ರಾಹುಲ್ ಗಾಂಧಿ ಬ್ಯಾನರ್ ಹೋಯ್ತು, ಮೋದಿ ಬ್ಯಾನರ್ ಬಂತು ಅನ್ನೋ ಹಾಗಿದೆ. ನಾಳೆ ಬೆಂಗಳೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಮೆಜೆಸ್ಟಿಕ್ ಟು RV road ಪಕ್ಕ ಬ್ಯಾನರ್ಗಳೇ ರಾರಾಜಿಸ್ತಾ ಇವೆ. ಹೆಜ್ಜೆ ಹೆಜ್ಜೆಗೂ ಟ್ರಾಫಿಕ್ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಸಬ್ ರಸ್ತೆಗಳಲ್ಲಿ, ಸರ್ವಿಸ್ ರಸ್ತೆಗಳಲ್ಲಿ ಖಾಕಿ ಕಟ್ಟೆಚ್ಚರ ವಹಿಸಲಾಗ್ತಾ ಇದೆ. ಮೋದಿ ಆಗಮನದ ಹಿನ್ನೆಲೆ ಬ್ಯಾನರ್ಗಳು ಯಾವ ರೀತಿಯಾಗಿ ರಾರಾಜಿಸ್ತಾ ಇದೆ ಅಂತ ಹೇಳಿ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ನಿನ್ನೆಯವರೆಗೂ ಕೂಡ ರಾಹುಲ್ ಗಾಂಧಿಯ ಬ್ಯಾನರ್ ಆಗಿತ್ತು. ಅಂದ್ರೆ ಫ್ರೀಡಂ ಪಾರ್ಕ್ನಲ್ಲಿ ನಡೆದಿರ್ತಕ್ಕಂತಹ ಪ್ರತಿಭಟನೆಯ ಹಿನ್ನೆಲೆ ರಾಹುಲ್ ಗಾಂಧಿ ಇಲ್ಲಿಗೆ ಆಗಮಿಸ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ರಾಹುಲ್ ಗಾಂಧಿಯ ಬ್ಯಾನರ್ ಎಲ್ಲೆಡೆಯೂ ಕೂಡ ರಾರಾಜಿಸ್ತಾ ಇತ್ತು. ಇನ್ನು ಆ ಪ್ರೊಟೆಸ್ಟ್ ಮುಗಿದಾಯ್ತು. ನಾಳೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸ್ತಾ ಇರುವಂತಹ ಹಿನ್ನೆಲೆ ಇದೀಗ ಮೋದಿ ಬ್ಯಾನರ್ ಎಲ್ಲೆಡೆ ರಾರಾಜಿಸ್ತಾ ಇದೆ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಭವ್ಯ ಪ್ರತ್ಯಕ್ಷ ವರದಿಯನ್ನು ನಡೆಸಿದ್ದಾರೆ. ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿಗೆ ನಾಳೆ ಪ್ರಧಾನಿ ನರೇಂದ್ರ ಮೋದಿ ಆಗಮನ. ಸೊ ಹಳದಿ ಮಾರ್ಗಕ್ಕೆ ಶಂಕುಸ್ಥಾಪನೆಯನ್ನು ಮಾಡಲಿದ್ದಾರೆ. ಸದ್ಯ ನಾನೀಗ ಅಲ್ಲೇ ಇದ್ದೀನಿ. ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, JP ನಗರ ವೆಗಾ ಸಿಟಿ ಮಾಲ್ನಿಂದ ಕಡಬಗೆರೆವರೆಗೆ ಮೆಟ್ರೋ ವಿಸ್ತರಣೆಗೆ ನಾಳೆ ಮೋದಿ ಶಂಕುಸ್ಥಾಪನೆಯನ್ನ ಮಾಡಲಿದ್ದಾರೆ. ಸೊ ಹಳದಿ ಮಾರ್ಗವನ್ನ ಮೋದಿ ಸ್ವತಃ ಅವರೇ ಉದ್ಘಾಟಿಸಲಿದ್ದಾರೆ. ಇದರ ಜೊತೆಗೆ 17,000 ಕೋಟಿ ವೆಚ್ಚದ ಮೆಟ್ರೋ ಫೇಸ್ 3 ಯೋಜನೆಗೆ ಅಡಿಪಾಯವನ್ನ ಕೂಡ ಹಾಕಲಿದ್ದಾರೆ. ಸೊ JP ನಗರದಿಂದ ಕಡಬಗೆರೆಗೆ ಮೆಟ್ರೋ ವಿಸ್ತರಣೆಗೆ ಸ್ವತಃ ಶಂಕುಸ್ಥಾಪನೆಗೆ ಮೋದಿ ಅವರು ಆಗಮನ ಆಗ್ತಾ ಇರುವಂತದ್ದು. ಸೊ ಅದಕ್ಕೆ ಬೇಕಾದಂತಹ ಸಕಲ ಸಿದ್ಧತೆಯನ್ನ ಈಗಾಗಲೇ ಸಿಲಿಕಾನ್ ಸಿಟಿಯಲ್ಲಿ ಕೈಗೊಂಡಿರುವಂತದ್ದು. ಇದೊಂದು ಕನಸಿನ ಯೋಜನೆ ಅಂತ ಹೇಳ್ಬೋದು. ಯಾಕಂದ್ರೆ ಮೆಟ್ರೋ ಬಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಟ್ರಾಫಿಕ್ ಸಮಸ್ಯೆ ತಪ್ಪುತ್ತೆ ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಬಹುತೇಕವಾಗಿ ಸಿಲಿಕಾನ್ ಸಿಟಿಯಲ್ಲಿ ನೇರಳೆ ಮಾರ್ಗ ಆಗಿರ್ಬೋದು, ಬೇರೆ ಬೇರೆ ಮಾರ್ಗವನ್ನ ಕೂಡ ಈಗಾಗಲೇ ಮಾಡಿರುವಂತದ್ದು. ಸದ್ಯ ಹಳದಿ ಮಾರ್ಗಕ್ಕೆ ಪ್ರಧಾನಿ ಮೋದಿ ಅವರೇ ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾರೆ. ಈಗ ಅವರೇ ಬಂದು ಉದ್ಘಾಟನೆಯನ್ನ ಕೂಡ ಮಾಡುವಂತದ್ದು. ಸೊ ಇದು 17,000 ಕೋಟಿ ರು ಮೆಟ್ರೋ ಫೇಸ್ ಆಗಿರುವಂತದ್ದು. JP ನಗರ ವೆಗಾ ಸಿಟಿ ಮಾಲ್ನಿಂದ ಕಡಬಗೆರೆವರೆಗೆ ಮೆಟ್ರೋ ಮಾರ್ಗಕ್ಕೆ ಮೋದಿ ಅವರೇ ಸ್ವತಃ ಶಂಕುಸ್ಥಾಪನೆ ಮಾಡ್ತಾರೆ. ಅದರ ಜೊತೆಗೆ ಈಗಾಗಲೇ ಬಹುತೇಕವಾಗಿ ಸಿಲಿಕಾನ್ ಸಿಟಿಯಲ್ಲಿ ಈಗಾಗಲೇ ಅದಕ್ಕೆ ಬೇಕಾದಂತಹ ತಯಾರಿಯನ್ನ ಕೂಡ ಮಾಡಿರುವಂತದ್ದು. ಯಾಕಂದ್ರೆ ಪ್ರಧಾನಿ ಮೋದಿ PM ಆಗಿರೋ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಭದ್ರತೆಯನ್ನ ಕೂಡ ಕೈಗೊಂಡಿದ್ದಾರೆ. ಸದ್ಯ ನೀವು ದೃಶ್ಯದಲ್ಲಿ ಏನ್ ನೋಡ್ತಾ ಇದ್ದೀರಾ, ಬಹುತೇಕವಾಗಿ ಅಂದ್ರೆ ಮೆಟ್ರೋ ಕನ್ಸ್ಟ್ರಕ್ಷನ್ ಕೂಡ ನಡೆದಿದೆ. ಸೊ ನಾಳೆ ಶಂಕುಸ್ಥಾಪನೆ ಮಾಡಿದ ಬಳಿಕ ಒಂದು ದಿನ ನಿಗದಿಯನ್ನ ಕೂಡ ಮಾಡ್ತಾರೆ, ಯಾವಾಗ ಹಳದಿ ಮಾರ್ಗ ಓಪನ್ ಅಂತ. ಈ ಹಳದಿ ಮಾರ್ಗ ಓಪನ್ ಆದ್ರೆ ಸೊ ಎಲೆಕ್ಟ್ರಾನ್ ಸಿಟಿಯಿಂದ ಕೂಡ ಬರುವಂತಹ ಜನರು ಸಿಲಿಕಾನ್ ಸಿಟಿಗೆ ಏನು ಎಂಟ್ರಿ ಕೊಡ್ತಾರೆ, ಸೊ ಅವರಿಗೆ ಬಹುತೇಕವಾಗಿ ಟ್ರಾಫಿಕ್ ಕಿರಿಕಿರಿಯಿಂದ ತಪ್ಪಿಸಿಕೊಂಡು ತಮ್ಮ ತಮ್ಮ ಕೆಲಸಕ್ಕೆ ಹೋಗೋದಕ್ಕೆ ಕೂಡ ಬಹಳಷ್ಟು ಅನುಕೂಲವಾಗುತ್ತೆ ಅನ್ನೋದು ಕೂಡ ಈಗಾಗಲೇ ತೇಜಸ್ವಿ ಸೂರ್ಯ ಅವರು ಕೂಡ ಹೇಳಿದ್ರು. ಸೊ ತೇಜಸ್ವಿ ಸೂರ್ಯ ಬಹಳಷ್ಟು ಇದಕ್ಕೆ ಒತ್ತು ಕೊಟ್ಟಂದ್ರೆ ಪ್ರಧಾನಿ ಮೋದಿಯವರೇ ಬಂದು ಉದ್ಘಾಟನೆ ಮಾಡ್ಬೇಕನ್ನೋ ಕಾರಣಕ್ಕಾಗಿ ನಾಳೆ ಒಂದು ನಿಗದಿಯಾಗಿರುವಂತದ್ದು. ಸೊ ಬೆಳಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಬಂದು ಶಂಕುಸ್ಥಾಪನೆಯನ್ನ ಕೂಡ ಮಾಡುವಂತದ್ದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಭವ್ಯ ಸುನಿಲ್, Zee Kannada News.